Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ಇಂದು ನಾವು ನೋಡುವುದಾದರೆ ಮೇ ತಿಂಗಳ ಕೊನೆಯ ದಿನ, ಮೇ 31ನೇ ತಾರೀಕು. ಈ ದಿನವನ್ನು ನಾವು ನೋಡುವುದಾದರೆ ವಿಶ್ವ ನೋ ಟೊಬ್ಯಾಕೊ ಡೇ, ವಿಶ್ವ ತಂಬಾಕು ರಹಿತ ಅಥವಾ ತಂಬಾಕು ಮುಕ್ತ ದಿನ ಎಂಬುದಾಗಿ ಆಚರಿಸುತ್ತಾರೆ. ಪ್ರಿಯರಾದ ದೇವ ಮಕ್ಕಳೇ, ನಾವು ನೋಡುವುದಾದರೆ ಇತ್ತೀಚಿನ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅನೇಕರು ಈ ತಂಬಾಕಿನ ವ್ಯಸನಕ್ಕೆ ಅಥವಾ ಚಟಕ್ಕೆ ಗುರಿಯಾಗಿ ತಮ್ಮ ಪ್ರಾಣವನ್ನು ಹಾನಿ ಮಾಡಿಕೊಳ್ಳುವವರಾಗಿದ್ದಾರೆ. ಪ್ರಿಯರಾದ ದೇವ ಮಕ್ಕಳೇ, ವಿಶೇಷವಾಗಿ ಯೌವನಸ್ಥರನ್ನು ಈ ಕೆಟ್ಟ ದುಶ್ಚಟವು ಸೆಳೆದು ಅವರ ಜೀವನಗಳನ್ನು ನಾಶ ಮಾಡುವಂಥದ್ದಾಗಿದೆ. ಅದು ಮಾತ್ರವಲ್ಲದೆ ಅನೇಕ ನಾಮಧೇಯ ಕ್ರೈಸ್ತರು ಕೂಡ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಈ ತಂಬಾಕಿನ ದುಶ್ಚಟಕ್ಕೆ ಒಳಗಾಗಿರುತ್ತಾರೆ. ಅನೇಕರು ಕ್ರಿಸ್ತನ ನಾಮವನ್ನು ಧರಿಸಿಕೊಂಡಿದ್ದರೂ ಕೂಡ ದೇವರ ವಾಕ್ಯದ ಸತ್ಯಾರ್ಥವನ್ನು, ಗೂಢಾರ್ಥವನ್ನು ತಿಳಿಯದೆ ಈ ತಂಬಾಕಿನ ದುಶ್ಚಟಕ್ಕೆ ಒಳಗಾಗಿ ತಮ್ಮ ಕುಟುಂಬಗಳನ್ನು, ತಮ್ಮ ಆರೋಗ್ಯವನ್ನು ಕೂಡ ಹಾಳು ಮಾಡಿಕೊಳ್ಳುವವರಾಗಿದ್ದಾರೆ. ಪ್ರಿಯರಾದ ದೇವ ಮಕ್ಕಳೇ, ನಾವು ವಾಕ್ಯದಲ್ಲಿ ಓದಿರುವ ಹಾಗೆ 1 ಕೊರಿಂಥ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ, ನೀವು ದೇವರ ಆಲಯವಾಗಿದ್ದೀರೆಂದು, ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ ಎಂಬುದಾಗಿ. ಹೌದು ಪ್ರಿಯರಾದ ದೇವ ಮಕ್ಕಳೇ, ನಮ್ಮ ದೇಹವು ದೇವರ ಆಲಯವಾಗಿದೆ. ದೇವರ ಆತ್ಮನು ನಮ್ಮಲ್ಲಿ ವಾಸ ಮಾಡುವವನಾಗಿದ್ದಾನೆ. ಇಂತಹ ಅಮೂಲ್ಯವಾದ ದೇವರ ಆಲಯವಾಗಿರುವ ನಮ್ಮ ದೇಹವನ್ನು ಇಂಥ ತಂಬಾಕು, ಧೂಮಪಾನ, ಮದ್ಯಪಾನ ಈ ರೀತಿಯಾದ ಬೇಡವಾದ ದುಶ್ಚಟಗಳಿಗೆ ಒಳಪಡಿಸಿ ಹಾಳು ಮಾಡಿಕೊಂಡು ನಾವು ದೇವರ ಆತ್ಮನನ್ನು ಕೂಡ ನಮ್ಮ ದೇಹದಿಂದ ಹೊರಗೆಡುವವರಾಗಿದ್ದೇವೆ. ಪ್ರಿಯರಾದ ದೇವ ಮಕ್ಕಳೇ, ಇಂದಾದರೂ ನಾವು ಎಚ್ಚೆತ್ತುಕೊಂಡು ಇದು ಹೇಗೆ ನೋ ಟೊಬ್ಯಾಕೊ ಎಂಬುದಾಗಿ ಹೇಳುತ್ತಾರೆ, ಅದೇ ರೀತಿಯಲ್ಲಿ ನಾವು ಕೂಡ ಎಲ್ಲ ದುಶ್ಚಟಗಳಿಗೆ ನೋ, ಇಲ್ಲ ಎಂಬುದಾಗಿ ಹೇಳಿ ನಮ್ಮ ಪ್ರಾಣ, ಆತ್ಮ, ಶರೀರಗಳನ್ನು ಯೇಸು ಕ್ರಿಸ್ತನ ಬರೋಣದವರೆಗೂ ಪವಿತ್ರವಾಗಿ ಕಾಪಾಡಿಕೊಂಡು ಆತನ ನಾಮವನ್ನು ಮಹಿಮೆಪಡಿಸಿ ಆಶೀರ್ವಾದ ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.